ಹಾಯ್, ಹಲೋ, ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ಗುಡ್ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ Adi. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಮೊನ್ನೆ ನಾನು 7ನೇ ತಾರೀಕು ಏನು ಮೆಕ್ಕೆಜೋಳ ಬಿತ್ತನೆ ಮಾಡಿದ್ದೆ. ಆ ಬಿತ್ತನೆ ಮಾಡಿ ಇವತ್ತಿಗೆ 9 ದಿನ ಕಳೆದೋಯ್ತು. ಈ 9ನೇ ದಿನಕ್ಕೆ ನನ್ನ ಮೆಕ್ಕೆಜೋಳ ನೀಟಾಗಿ ಸಾಲು ಅನ್ನೋದು ಕಾಣ್ತಾ ಇದೆ, ನೋಡ್ಬೋದು ನೀವು. ಈ 9ನೇ ದಿನದ ಬೆಳೆ ಈ ರೀತಿಯಾಗಿರುತ್ತೆ. ಈ ಬೆಳೆ ಈಗ ಏನೇನು ಪ್ರಾಬ್ಲಮ್ಗಳನ್ನು ಫೇಸ್ ಮಾಡ್ತಾ ಇದೆ, ಅದಕ್ಕೇನು ಸೊಲ್ಯೂಷನ್ ಅಂತೇಳಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಇನ್ನೊಂದೇನಂತಂದರೆ, ನನ್ನ ವೀಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಯಾರೆಲ್ಲ ನನ್ನ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೇನಾದರೂ ನನ್ನ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡೋದ್ರ ಮುಖಾಂತರ ನನ್ನನ್ನು ಹರಸಿ ಅಂತ ಕೇಳ್ತಾ ಇದ್ದೀನಿ. ನೋಡಿ, ಇವತ್ತಿಗೆ ನಾನು ಬೀಜ ಹಾಕಿ 9 ದಿನ ಕಳೆದಿದೆ. ಈ ರೀತಿಯಾಗಿ ನನಗೆ ಸಾಲು ಅನ್ನೋದು ನೀಟಾಗಿ ಕಾಣಿಸ್ತಾ ಇದೆ. ಆದರೆ ಇಲ್ಲಿ ಒಂದು ನನಗೆ ಸಮಸ್ಯೆ ಕಾಡ್ತಾ ಇದೆ.
ಇದೆ. ಸಮಸ್ಯೆ ಅಂದರೆ ಇಷ್ಟು ನೀಟಾಗಿ ಬಂದಿರತಕ್ಕಂಥ ಮೊಳಕೆನ ಈ ಒಂದು ಪಕ್ಷಿ ಬರುತ್ತೆ, ಅದರ ಹೆಸರು ನಮ್ಮ ಕಡೆ ಏನಂತ ಕರಿಬೇಕು ಗೊತ್ತಾಗ್ತಾ ಇಲ್ಲ ಆ ಪಕ್ಷಿ ಹೆಸರು. ಸೊ ಆ ಪಕ್ಷಿ ಮತ್ತು ಏನು ಮಾಡ್ತಾ ಇದೆ ಅಂತಂದರೆ, ಈ ಬೆಳೆನ, ಬೆಳೆದಿರ್ತಕ್ಕಂಥ ಬೆಳೆನ ಕಟ್ ಮಾಡಿಬಿಟ್ಟು ಅದ್ರ ಒಳಗಿನ ಬೀಜ ತಿನ್ನೋಕ್ಕೆ ಪ್ರಯತ್ನ ಮಾಡ್ತಾಯಿದೆ. ಇಷ್ಟು ನೀಟಾಗಿ ಬಂದಿರತಕ್ಕಂಥ ಮೊಳಕೆಯನ್ನು ಕಟ್ ಮಾಡಿ ಆ ಬೀಜ ತಿಂತಾಯಿದೆ. ಅದಕ್ಕೆ ನಾನು ನಿನ್ನೆ ಏನು ಮಾಡಿದೆ ಅಂತಂದರೆ, ಈ ಮಲಾತಿಯನ್ ಮೆನುವಲ್ ಪೌಡ್ರ್ ಅಂತಿದ್ರು ಆವಾಗ, ಅದ್ರ ಬದಲು ಇವಾಗ ನನಗೆ ಮಲಾತಿಯನ್ ಪೌಡ್ರ್ ಸಿಕ್ತು ನನಗಿಲ್ಲಿ. ಅದು ಸ್ವಲ್ಪ ಸ್ಮೆಲ್ ಇರುತ್ತೆ ಮತ್ತು ಹುಳುಗಳು ಕೂಡ ಮುಟ್ಟಲ್ಲ, ಬರಲ್ಲ ಅಂತ ತಿಳ್ಕೊಂಡು ನಾನು ಅದನ್ನು ಒಂದು 15 kg ತೊಗೊಂಡು ಬಂದು ನಾನು ಆ ಪೌಡ್ರನ್ನ ಇದ್ರ ಮೇಲೆ ಚೆಲ್ಲಿದೆ ನಾನು. ಒಂದು ಸ್ವಲ್ಪ ಸ್ಮೆಲ್ಗೆ ಕಡಿಮೆ ಆಗುತ್ತಂತೇಳಿ. ಆದರೂ ಕೂಡ ಇನ್ನೂ ಹಾಗೆ ನಾನೇನೋ ಮಿಡತೆ ಕಡಿತಾ ಇದೆ ಅಂತ ಅಂದ್ಕೊಂಡಿದ್ದು ಭಾವಿಸಿದ್ದೆ. ಆದರೆ ಅದು ಮಿಡತೆ ಪ್ರಾಬ್ಲಮ್ ಅಲ್ಲ. ಈ ಪಕ್ಷಿಗಳು ಅಂದರೆ ನನ್ನ ಜಮೀನು ಸುತ್ತ ಏನು ಗಿಡಗಳು ಕಾಣಿಸ್ತಾ ಇದೆಯಲ್ಲ, ಆ ಗಿಡಗಳ ಕೆಳಗಡೆ ಮಾತ್ರ ಕಂಪ್ಲೀಟಾಗಿ ತಿಂದಾಕಿದೆ. ಅಲ್ಲೇ ಪಕ್ಕದಲ್ಲಿ ಕಾರ್ನರ್ಗೆ ಏನಿರುತ್ತಲ್ಲ ಬೆಳೆ, ಆ ಬೆಳೆ ಎಲ್ಲ ಸಂಪೂರ್ಣವಾಗಿ ಒಂದೊಂದು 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 ಗಿಡಗಳನ್ನ ಕಟ್ ಮಾಡಿ ಬಿಟ್ಟು ಒಳಗಿಂದ ಕಾಳನ್ನು ತಿನ್ನೋ ಪ್ರಯತ್ನ ಮಾಡಿ ನನಗೆ ಗ್ಯಾಪ್ ಆಗಿದೆ. ಅಲ್ಲಿ ಮಾತ್ರ ನಾನು ಗ್ಯಾಪ್ ಕಾಳುಗಳನ್ನು ಕೂಡ ಹಾಕಿದ್ದೀನಿ. ಮತ್ತು 1.5 ಪ್ಯಾಕೆಟ್ ಬೀಜ ಇತ್ತು, ಅದನ್ನು ಗ್ಯಾಪ್ ಹಾಕಿದ್ದೀನಿ. ಆ ಗ್ಯಾಪ್ ಕೂಡ ಮೊಳಕೆ ಒಡೆದು ಆಚೆ ಬರಲಿಕ್ಕೆ ರೆಡಿಯಾಗಿದೆ, ನೋಡ್ಬೋದು ನೀವು. ಇಲ್ಲ, ಇಲ್ಲ, ಇಲ್ಲಿಲ್ಲ, ಇಲ್ಲಿ ಇಲ್ಲ ಅಂದರೆ ಎಲ್ಲಿ ಹಾಕಿದ್ದಾರೆ? ಓಕೆ, ಇಲ್ಲಿ. ಓಕೆ, ನೋಡಿ, ಇದು ಗ್ಯಾಪ್ ಹಾಕಿರ್ತಕ್ಕಂಥ ಕಾಳು ಮೊಳಕೆ ಹೊಡೆದಿದೆ. ಈ ಮೊಳಕೆ ಆಚೆ ಬರಲಿಕ್ಕೆ ರೆಡಿಯಾಗಿದೆ. ಈ ಎರಡು ಸಸಿಗಳ ಮಧ್ಯೆ ಒಂದು ಗ್ಯಾಪ್ ಆಗಿತ್ತು, ಆ ಗ್ಯಾಪನ್ನು ಹಾಕಿದ್ದೀವಿ. ಆ ಗ್ಯಾಪ್ ಕೂಡ ಸಸಿ ಬಂದು ಮೊಳಕೆ ಹೊಡೆದಿದೆ. ಇದಕ್ಕೇನಂತಂದರೆ ಇವಾಗ 9 ದಿನ ಕಳೆದಿದೆ. ಈಗ ಅಲ್ಲಲ್ಲಿ ಕಸ ಕೂಡ ಜಾಸ್ತಿ ಬಂದಿದೆ. ಅಂದರೆ ನಾನು ಬೀಜ ಹಾಕಿದ ನಂತರ ಸುಮಾರು ಒಂದು 3-4 ದಿವಸ ಕಂಟಿನ್ಯೂ ಆಗಿ ಮಳೆ ಬರ್ತಿತ್ತು. ಆ ಮಳೆಗೆ ಈ ಕಸ ಅನ್ನೋದು ನಾಟ್ಕೊಂಡ್ಬಿಟ್ಟಿದೆ. ಈ ಕಸದ ಬಗ್ಗೆ ನನಗೇನು ಚಿಂತೆ ಇಲ್ಲ. ಯಾಕಂತಂದರೆ ನಾನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಟಿಂಜರ್ನ ಬಳಸ್ತೀನಿ ಕಳೆನಾಶಕವಾಗಿ. ಇನ್ನು ಬಾಯರ್ ಕಂಪ್ನಿ ಇದೆ, ಸಿಂಜೆಂಟಾ ಕಂಪ್ನಿದಿದೆ, ಬೇರೆ ಬೇರೆ ಕಂಪ್ನಿವಿದೆ. ಬಟ್ ನಾನು ಬೆಳಗಾವಿಯಿಂದ ನಮ್ಮ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡ್ತಾರೆ, ಟಿಂಜರ್ ಚೆನ್ನಾಗಿರುತ್ತೆ, ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ. ಅದಕ್ಕೆ ನಾನು ಟಿಂಜರ್ನ ಬಳಸ್ತಾ ಇದ್ದೀನಿ ಪ್ರತಿ ವರ್ಷವೂ. ಈ ವರ್ಷ ಕೂಡ ಆರ್ಡ್ರ್ ಮಾಡಿದ್ದೀನಿ, ಬರ್ತಾ ಇದೆ ಕೊರಿಯರಲ್ಲಿ. ಅದನ್ನು 18ರಿಂದ 20 ದಿನಗಳಲ್ಲಿ ನಾವು ಸ್ಪ್ರೇ ಮಾಡಬೇಕಾಗತ್ತೆ. ಆವಾಗ ಈ ಏನು ಕಳೆ ನಾಟಿರುತ್ತಲ್ಲ, ಆ ಕಳೆ ಎಲ್ಲ ಸಂಪೂರ್ಣವಾಗಿ ನಾಶ ಆಗುತ್ತೆ ಅಂತ ಹೇಳ್ತೀನಿ. ಅದ್ರ ಬಗ್ಗೆ ಕೂಡ ನಿಮಗೆ ವೀಡಿಯೋ ಮಾಡ್ತೀನಿ ಮುಂದಿನ ದಿನಮಾನಗಳಲ್ಲಿ. ಈ ರೀತಿಯಾಗಿರುತ್ತೆ. ಏನಂತಂದರೆ ಈಗ ಇಲ್ಲಿ ಇಲ್ಲಿ ನೋಡಿ, ಈಗ ಇಷ್ಟೆಲ್ಲ ಗಿಡಗಳಿದೆಯಲ್ಲ ನನಗೆ ಈ ಕಾರ್ನರ್ಗೆ, ಈ ಗಿಡಗಳಿದ್ದಲ್ಲಿ ಸಂಪೂರ್ಣವಾಗಿ ಗ್ಯಾಪ್ ಆಗಿದೆ. ಇಲ್ಲಿ ಕಾಳುಗಳು ಅನ್ನೋದೇ ಇಲ್ಲ. ಈವನ್ ಗ್ಯಾಪ್ ಇಟ್ಟ ಕಾಳುಗಳು ಸಹ ನನಗೆ ತಿಂದಾಕಿದೆ ಪಕ್ಷಿ. ನೋಡಿ, ಇಲ್ಲಿ ಕಾಳು ಹಾಕಿತ್ತು, ಯಾವುದೇ ರೀತಿ ಕಾಳು ಇಲ್ಲ ಇಲ್ಲಿ. ಇಲ್ಲ ಅಂದರೆ ಇದನ್ನು ಕೂಡ ತಿಂದಾಕ್ತಾ ಇದ್ದಾವೆ. ಒಂದು ಸ್ವಲ್ಪ ಒಂದು 12ರಿಂದ 15 ಇಂಚು ಬೆಳೆ ಬರೋ ತನಕ ನನಗೆ ಇದೊಂದು ಸಮಸ್ಯೆ ಕಾಡ್ತಾ ಇದೆ. ನೋಡಿ, ಇಲ್ಲೆಲ್ಲ ಸಂಪೂರ್ಣವಾಗಿ ಬೆಳೆನೇ ಇಲ್ಲ ಇಲ್ಲಿ ಈ ಕಾರ್ನರ್ಗೆ. ಎಲ್ಲ ಗ್ಯಾಪ್ ಹಾಕಿದ ಕಾಳು ಸಹ ಮತ್ತೆ ತಿಂತಾ ಇದ್ದಾವೆ. ಅದಕ್ಕೆ ಇವತ್ತು ನಾನು ಪಟಾಕಿ ತಂದು ಹೊಡಿತಾ ಇದ್ದೀನಿ. ನೋಡಿ, ತೋರಿಸ್ತೀನಿ. ಇಲ್ಲಿ ಒಂದು, ಇಲ್ಲಿ ನೋಡಿ, ತಿಂದಿದೆ. ತಿಂದಿದ್ದು ಇದು ಕಾಳಿಂದು ಸಿಪ್ಪೆ ಇದು. ಈ ಥರ ಕಾಳು ಕೂಡ ತಿಂದು ಹೋಗ್ತಾ ಇದೆ. ಗೊತ್ತಿಲ್ಲ ಪಕ್ಷಿಗಳಿಗೆ ಇದು ಏನು ಟೇಸ್ಟೋ ಏನೋ. ಒಳ್ಳೆ ನೋಡಿರಿ, ಎಷ್ಟು ನೀಟಾಗಿ ತೋಡ್ಕೊಂಡು ತಿಂದಿದೆ ಕಾಳು ಇಲ್ಲಿ ನೋಡಿ. ಓಕೆ, ಇದು ಇರುವೆ ಕೂಡ ತಿಂತಾ ಇದ್ದಾವೆ. ಇದಕ್ಕೇನು ಮಾಡಬೇಕು ಏನು ಗೊತ್ತಾಗ್ತಿಲ್ಲ. ಅದಕ್ಕೆ ಇನ್ನೂ ಒಂದು ವಾರದಿಂದ 15 ದಿವಸದ ತನಕ ನನಗೆ ಇದೊಂದು ಸಮಸ್ಯೆ ಇದ್ದದ್ದೇ. ಅಲ್ಲಿ ಮುಂದ್ಗಡೆ ನೋಡಿ ಬೆಳೆ ನೀಟಾಗಿದೆ. ಯಾವತ್ತು ಈ ಕಾರ್ನರ್ಗಳೇನಿದೆ ಅಲ್ಲ, ಕಾರ್ನರಿಗೆ ಮಾತ್ರ ಈ ಥರ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ನಾನು ಪೌಡ್ರ್ ಸಿಂಪಡಣೆ ಮಾಡಿದ್ದೀನಿ ಕೂಡ, ಎಷ್ಟು ಬೇಕಷ್ಟು ಕಂಟ್ರೋಲ್ ಆಗಿದೆ ಅಂತ ಅನ್ಕೊಂತೀನಿ. ಅದಕ್ಕೆ ಬೆಳಿಗ್ಗೆ ಬೆಳಿಗ್ಗೆ ಬಂದು ನಾನು ಪಟಾಕಿ ಕೂಡ ಹೊಡಿತಾ ಇದ್ದೀನಿ ಪಕ್ಷಿಗಳಿಗೆ. ಓಕೆ, ಈ ರೀತಿಯಾಗಿರುತ್ತೆ ಇದು 9ನೇ ದಿನದ ಬೆಳೆ. ಸೊ ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ಕಳೆನಾಶಕ ಹೇಗೆ ಮಾಡ್ಬೋದು, ಯಾವ ಕಳೆನಾಶಕ ಹೊಡೆದ್ರೆ ಏನು ಕೆಲಸ ಮಾಡುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಆಮೇಲೆ ಫಸ್ಟ್ ಗೊಬ್ಬರ ಯಾವಾಗ ಕೊಡ್ತೀನಿ ಅದ್ರ ಬಗ್ಗೆನೂ ನಿಮ್ಗೆ ವೀಡಿಯೋ ಮಾಡ್ತೀನಿ. ಏನೇನು ಗೊಬ್ಬರ ಕೊಡ್ತೀನಿ ಅನ್ನೋದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. ಈಗ ಇನ್ನು ಮೇಲೆ ನಮಗೆ ಸೈನಿಕ ಹುಳುಗಳು ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ. ಆ ಸೈನಿಕ ಹುಳುಗಳಿಗೆ ಕೂಡ ನಾನು ಒಂದು ಟ್ರೀಟ್ಮೆಂಟ್ನ ಕೊಡಬೇಕಾಗತ್ತೆ. ಅದು ಯಾವ ಟ್ರೀಟ್ಮೆಂಟ್ ಕೊಡ್ತೀನಿ, ಯಾವ ಸ್ಪ್ರೇ ಕೊಡ್ತೀನಿ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋನ ತಪ್ಪದೆ ನೋಡಿ. ನನಗೆ ತಿಳಿದಷ್ಟು ಮಾಹಿತಿ ನನ್ನ ಬೆಳೆ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡಲಿಕ್ಕೆ ಬಯಸ್ತೀನಿ. ಅಲ್ಲೇನಾದರೂ ನನ್ನ ಬೆಳೆಯಲ್ಲಿ ನಾನು ಮಾಡುವಂಥ ಮೇಂಟೆನೆನ್ಸಲ್ಲಿ ಒಂಚೂರು ವ್ಯತ್ಯಾಸಗಳಿದ್ದರೂ ಇರ್ಬೋದು. ಅದನ್ನು ನೀವು ಕಮೆಂಟ್ಸ್ ಮುಖಾಂತರ ಇದು ಹೀಗಲ್ಲ, ಇದು ಹೀಗೆ ಅಂತ ಕೂಡ ನೀವು ತಿಳಿಸ್ಬೋದು. ಯಾಕಂದರೆ ನನಗೆ ಗೊತ್ತಿರೋದನ್ನು ನಾನು ಮಾಡ್ತಾ ಹೋಗ್ತೀನಿ. ಬಟ್ ಅದರಲ್ಲಿ ಕೂಡ ತಪ್ಪುಗಳಿರುತ್ತೆ. ಕೆಲವೊಂದು ಏರಿಯಾದಲ್ಲಿ ಕೆಲವೊಂದು ಫರ್ಟಿಲೈಸರ್ಸ್ನ ಬಳಸ್ತಾರೆ, ಕೆಲವೊಂದು ಪದ್ಧತಿಗಳನ್ನು ಬಳಸ್ತಾರೆ. ಆದರೆ ಇಲ್ಲಿ ನಾನು ಬಳಸ್ತಕ್ಕಂಥ ಪದ್ಧತಿ ಪ್ರಕಾರ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಆ ಪದ್ಧತಿಯಲ್ಲಿ ಏನಾದರೂ ತಪ್ಪುಗಳಿದ್ದರೆ ಇದು ಈಗಲ್ಲ, ಅದು ಹೀಗೆ ಮಾಡ್ಬೋದು ಅಂತ ನೀವು ಸಜೆಸ್ಟ್ ಕೂಡ ಮಾಡ್ಬೋದು. ಅದರಿಂದ ನನಗೂ ಕೂಡ ಹೆಲ್ಪ್ ಆಗುತ್ತೆ, ಇನ್ನು ವೀಡಿಯೋ ನೋಡೋರ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮೊದಲನೇ ಗೊಬ್ಬರ ಕೊಡಬೇಕಾಗಿತ್ತು, ಆದರೆ ಕಸ ಜಾಸ್ತಿ ಇದೆ. ಅದಕ್ಕೆ ಇದನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಮೊದಲನೇ ಗೊಬ್ಬರ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಈ ಒಂದು 2-3 ದಿನದಲ್ಲಿ ನಮ್ಮ ವಾತಾವರಣ ಇವಾಗೇನು ಕ್ಲಿಯರ್ ಆಗಿದೆ, ಯಾವುದೇ ಮಳೆ ಬರೋ ಸಾಧ್ಯತೆ ಇಲ್ಲ. ನಿನ್ನೆಯಿಂದ ನಮಗೆ ಒಂದು ಚೂರು ಮಳೆ ಬಂದಿಲ್ಲ, ಸರಿಯಾಗಿ ಬಿಸಿಲು ಕೂಡ ಬೀಳ್ತಾ ಇದೆ. ನೋಡೋಣ, ಈ ವಾರದಲ್ಲಿ ನಾನೇನಾದರೂ ಇದಕ್ಕೆ ಒಂದು ಕುಂಟೆನೋ ಅಥವಾ ಇನ್ನೂ ಏನಾದರೂ ಪವರ್ ಟಿಲ್ಲರಿಂದ ಏನಾದರೂ ಇದನ್ನು ಸೆಂಟ್ರಲ್ಲಿ ಹೊಡಿಯೋಕ್ಕೆ ಬಂದರೆ ಅದನ್ನು ಹೊಡೆದ್ಬಿಟ್ಟು ಗೊಬ್ಬರ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ವೀಡಿಯೋನ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. ಕಂಪ್ಲೀಟ್ ಬೆಳೆ ಬರೋ ತನಕ ನಿಮಗೆ ವೀಡಿಯೋ ಮಾಡ್ತಾ ಹೋಗ್ತೀನಿ. ಆ ಬೆಳೆ ಬಂದ ನಂತರ ಎಷ್ಟು ಇಳುವರಿ ಬರ್ಬೋದು ಅಂತ ಕೂಡ ನಾನು ತೋರಿಸ್ತೀನಿ. ಕಾವೇರಿ ಕಂಪ್ನಿಯ KMH 8333 ಬೀಜನ ನಾನು ಈ ವರ್ಷ ಹಾಕಿರ್ತೀನಿ. ಈ ಬೀಜ ಎಷ್ಟು ಇಳುವರಿ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಕೂಡ ಸ್ಟಡಿ ಮಾಡಿದೆ, ಯೂಟ್ಯೂಬಲ್ಲಿ ನೋಡಿದೆ. ಆಂಧ್ರದಲ್ಲಿ ಅಲ್ಲೆಲ್ಲ 50 ಕ್ವಿಂಟಲ್ ತನಕ ಬೆಳೆಸಿರ್ತಕ್ಕಂಥ ರೈತರು ಕೂಡ ಇದ್ದಾರೆ, ಅದು ಹೇಳ್ಕೊಂಡಿದ್ದಾರೆ. ನೋಡೋಣ, ಈಗ ನಾನು ಅದಕ್ಕೆ ಏನು ಮಾಡಬೇಕು, ಎಷ್ಟು ಕೊಡಬೇಕು ಅಂತ ಮಾಹಿತಿ ತಿಳ್ಕೊಂಡು ನಾನು ಅದೇ ರೀತಿ ನಾನು ಮೇಂಟೆನೆನ್ಸ್ ಮಾಡ್ತಾ ಹೋಗ್ತೀನಿ. ಅದರಲ್ಲಿ ನನಗೆ ಎಷ್ಟು ಇಳುವರಿ ಬರ್ಬೋದು ಅಂತ ಕೂಡ ನಾನು ನೋಡ್ತೀನಿ. ಅದನ್ನು ನಿಮಗೆಲ್ಲರಿಗೂ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋನ ಇದೇ ಥರ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಲೈಕ್ಸ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಿಮಗೆ ಟಾಟಾ ಬಾಯ್ ಬಾಯ್ ಹೇಳ್ತಾ ಇದ್ದೀನಿ. ನಮಸ್ಕಾರ, thank you.